ನೋಡಪ್ಪ, ಇದು ಶ್ರೀ ಆದಿಶಕ್ತಿ ದ್ರೌಪದಮ್ಮನವರ ಗೋಪಾಲಕರ ಸಂಘ ವರ್ತೂರು 2016ರಲ್ಲಿ ಅಧಿಕ ಹಾಲು ಕರೆಯುವ ಸ್ಪರ್ಧೆ ಅಂತ. ಇದು ನೋಡ್ರಿ 2016ನಾಗ ಈ 16 ಇವು ನೋಡ್ರಿ, ಬೆಳ್ಳಿ ಕೊಂಬ್ ಕಳಶ, ಚಿನ್ನದ ಚೈನು, ಓರಿಗೆ ಹಾಕಿ ನಾನು ಮೆರೆಸೋದು. ಇವರೆಲ್ಲನೂ ನಮ್ಮ ಸಂಘದವರು, ಎಲ್ಲ ಅಕ್ಕಪಕ್ಕದ ಊರುಗಳವರು, ಅವರು ಇವರು ಎಲ್ಲ ಅವರೇ. ಇದ್ರದ್ದು ಕತೆ ಹೇಳ್ತೀನಿ ಅಷ್ಟು ನೋಡಿ. ಆ ಪ್ರೈಸ್ಗಳು ಇದು 50,001 ರೂಪಾಯಿ, 40,001 ರೂಪಾಯಿ, 30,001 ರೂಪಾಯಿ, 20,001 ರೂಪಾಯಿ, 10,001 ರೂಪಾಯಿ. ಇದು ಅವಕ್ಕೇನೇನೆ ಅಷ್ಟು ದುಡ್ಡು ಕೊಟ್ರು ಬೆಳ್ಳಿದ್ದು ಕೊಡಬೇಕು ರೈತ್ರಕ, ಮನೆನಾಗ ಇಕ್ಕೊಂಡ್ಲಿ ಅಂತ ನೋಡ್ರಿ ಹೆಂಗೆ ಮಾಡ್ಸಿದ್ದೀನಿ ಆಯಿತಾ. ಸಂಘದಲ್ಲಿ ಇಷ್ಟು ಜನ ಇದ್ರೂ ಇನ್ಸ್ಟೆಂಟಾಗಿ ಎತ್ಕೊಂಡು ನಾನು ಕಾರ್ ಡೀಸೆಲ್ ಹಾಕ್ಕೊಂಡು ಹೋಗಿ ಇವೆಲ್ಲ ಮಾಡಿ ಆವಾಗ ಕೆಲವರೆಲ್ಲನೂ ಕೊಟ್ಟು ಮಾಡಿದ್ರು. ಇದೆಲ್ಲ ನಮ್ಮನ್ನು ನಮ್ಗೆ ಸಹಾಯ ಮಾಡಿರೋರು ಇಲ್ಲ ಅವರೆಲ್ಲ ಇವರೆಲ್ಲನೂ. ಆಮೇಲೆ ಇದ್ರಾಗೂ ಅಷ್ಟೇ, ಕೊಟ್ಟಿರೋನು ಅವನೇ, ಕೊಡ್ದಿರೋ ಇರೋನು ಅವನೇ. ಅರ್ಥ ಮಾಡ್ಕೊಳ್ರಿ. ಯಾಕಂತಂದರೆ ಕೊಟ್ಬಿಟ್ಟು ಸ್ಟೇಜ್ ಎಕ್ಕಿದ ಮೇಲೆ ಅದು ಲೆಕ್ಕ, ಸ್ಟೇಜ್ ಎಕ್ಬಿಟ್ಟು ಇಳ್ದ ಮೇಲೆ ಕೊಡ್ತಾರೆ ಅನ್ನೋದು ಸುಳ್ಳು ಮಾತು. ಯಾರೇ ಇರ್ಬೋದು ಕಾರ್ಯಕ್ರಮಗಳು ಮಾಡ್ರೆ ಅವ್ರಿಗೆ ಅನುಭವಕ್ಕೆ ಬಂದಿರ್ತದೆ. ಇನ್ನು ನೋಡಿದ್ರೆ ಇದು 48 ಲೀಟ್ರ್ ಅವತ್ತು ಕರೆದಿದ್ದು ಹಾಲು. ಇದು ಒಂದೊಂದು ಟೈಮ್ದು ನೋಡ್ರಿ 23 ಲೀಟ್ರು ಹಾಗೆ 48 ಲೀಟ್ರ್ ಏನೋ ಕರೀತು ಒಂದು ಹಸು. ಗೆದ್ದಿರೋ ಹಸು ಇಲ್ಲೇ ಇರ್ಬೇಕು ನೋಡ್ರಿ. ಇದೇನಾ, ಇದು ಫಸ್ಟ್ ಪ್ಲೇಸ್ದು ಇರಬೇಕು, ಇದು ಎರಡನೇ ಪ್ಲೇಸ್ದು ಈ ಹಸು. ಎಲ್ಲ 1 ಲೀಟ್ರು ಅರ್ಧ ಲೀಟ್ರು ಹೆಚ್ಚು ಕಮ್ಮಿನಾಗ. ಆಮೇಲೆ ನೋಡ್ರಿ ಹೆಂಗಿದ್ದೀನಿ ನಾನು. ಇದು ಲಾಸ್ಟಲ್ಲಿ ನಾನು ಬೇಡ ಬೇಡ ಅಂದೆ, ಇಲ್ಲ ಹಾಕ್ಕೊಂಡ್ಲೇಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಸೇರಿ ನಿಂತ್ಕೊಂಡು ಸನ್ಮಾನ ಮಾಡಿದ್ದು. ಬಳಗೇರಿ ಸುನೀಲ್ ಅಂದ್ಬಿಟ್ಟು ನಮ್ಮ ಸ್ನೇಹಿತನ. ಇದ್ರ ಕತೆ ಹೇಳ್ತೀನಿ ನೋಡ್ರಿ. ಇದಾದ ಮೇಲೆ ಇದೇನಾಯಿತು, ಇಲ್ಲಿ ನಮ್ಮ ಕಡೆ ವರ್ಕ ಸೀಮೆ ಹಸುಗಳ ಇದು ಗೊತ್ತಿಲ್ಲ, ಅಂದರೆ ಈ ಥರ ಅದು ಮಾಡ್ತಾರೆ ಅಂತ. ನಾವು ಮಾಡಾದ್ಮೇಲೆ ಏನಾಗುತ್ತೆ, ಫುಲ್ ಹಿಟ್ಟಾಗೋಯ್ತು ಕಾರ್ಯಕ್ರಮ. ಹಿಟ್ಟಾಯಿತು ಅಂದರೆ ಅದು ಯಾವ ಲೆಕ್ಕಕ್ಕಾಯಿತು ಅಂತ ಹೇಳೋಕ್ಕಾಗಲ್ಲ. ನಾವು ಇದೆಲ್ಲ ಮಾಡಿನೂ ನಮ್ಗೊಂದಷ್ಟು ಕಾಸು ಮಿಗಿಲ್ತು, ಒಂದು 25,000. 2016 ಅಂತಂದರೆ ಅವಕ್ಕೂ 10,000ಕ್ಕೂ ಬೆಲೆನೇನೆ ಅಲ್ಲ. ಇವಾಗ ಇದು ಮುಂದಕ್ಕೆ ಹೋಗ್ತಾ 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 ಸಾವಿರಗಳಿಗೆ ಅಷ್ಟು ಬೆಲೆ ಕಮ್ಮಿ. 25,000 ಮಿಗಿಲ್ತು. ಇವಾಗ ಬೇರೆಯವ್ರು ಯಾರನ್ನಾಗಿದ್ರೆ ಅದು ಖರ್ಚು ಈ ಖರ್ಚು ಅಂತ ಅಂದ್ಬಿಟ್ಟು ಮಾಡಿಬಿಡೋರು. ಎಲ್ಲ ಲೆಕ್ಕ ಕುಂಡ್ರಿಸಿ ಲೆಕ್ಕ ಕೊಟ್ಟು ಆ ದುಡ್ಡನ್ನ 2 ಮರಿಗಳು ತರಿಸಿ ಈ ಸಂಘದವರು ನಮ್ಗೆ ಹೆಲ್ಪ್ ಮಾಡಿದವ್ರನ್ನೆಲ್ಲ ಕರ್ಸಿ, ಅವತ್ತು ಫುಲ್ಲು ಜ್ವರ ನನ್ಕ ಓಡಾಡಿ ಓಡಾಡಿ ಇದ್ನಲ್ಲಪ್ಪ. ಆವಾಗ ನಾನು ಸುಮ್ಮನೆ ಮಖನ ತೋರ್ಸ್ಕೊಂಡು ಬರೋಣ ಅಂದ್ರೆ ಊಟ ಮಾಡೋಕ್ಕಾಗಿಲ್ಲ ನನಗೆ. ಹೋಗಿ ಅವ್ರ ಮಖ ತೋರ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋದೆ. ನಾನು ಲೇಟ್ ಆಗೋಯ್ತು ಹೋಗೋಷ್ಟರಲ್ಲಿ. ಬೆಳಿಗ್ಗೆಯಿಂದ ಇವ್ರು ಸೇರಿದ್ರಲ್ಲ ಅಲ್ಲಿ, ಬಟ್ರ್ ನಾನೇ ಕಳಿಸಿದ್ದು, ಸಿಲಿಂಡ್ರ್ ತಾವು ನಿಂಕ ಎಲ್ಲ ಅಲ್ಲಿ ಜಾಗ ಚೆನ್ನಾಗೈತೆ ಅಂದ್ಬಿಟ್ಟು ಸೊಕ್ಸಂದ್ರದಾಗ ಮಾಡಿದ್ರು. ನಾನು ಇಲ್ಲಿಂದ ಹೋಗೋಷ್ಟೊತ್ಕ ಇದೇನವ್ರೆ ಇಲ್ಲಿ ಸಂಘದಲ್ಲಿ ನಾನು ನಮ್ಮ ಹುಡುಗರು ಇಬ್ಬರು ಹೋಗಿದ್ರೆ ಎಲ್ಲರೂ ರಿವರ್ಸ್ ನನ್ಕ ನೀನು ಈ ಹೆಸ್ರನ್ನ ಫಸ್ಟ್ ತೆಗಿಬೇಕು, ಇದು ಆದಿಶಕ್ತಿ ದ್ರೌಪದಮ್ಮನು ಅಂತಂದರೆ ಇದು ನಿಮ್ಮ ದೇವರು, ನಿಮ್ಮ ದೇವ್ರು ಅಂತ ಯಾಕೆ ಇಕ್ಕಿದೀಯಾ ಅಂತ ಲೆಕ್ಕ ಹಾಕ್ರಿ. ಅದು ಮಾಡ್ದವಾಗಿಲ್ಲ, ಅದ್ರನ್ನ ಎತ್ಕೊಂಡೋಗಿ ಇದು ಮಾಡ್ದಾಗಿಲ್ಲ ಹಂಗ ಅಂತ ಅಂದ್ಬಿಟ್ರು. ಸರಿ ಅಂದ್ಬಿಟ್ಟು ಅವತ್ತೆಲ್ಲ ಖರ್ಚು ವೆಚ್ಚಗಳೆಲ್ಲ ಮಾಡಿ ಎಲ್ಲ ಮುಗ್ದಿತ್ತಲ್ಲ, ದುಡ್ಡೆಲ್ಲ 25,000 ಅವ್ರ ಕೈ ಕೊಟ್ಬಿಟ್ಟಿದ್ದು. ಚೀಟಿ ಕೂಡ ಹಾಕಿದ್ದು, ಇನ್ನೂ ಚೀಟಿ ದುಡ್ಡು ಕೂಡ ಕೊಡಿಲ್ಲ ನನಗೆ. ಆಫೀಸ್ ಮಾಡಿ ತಿಂಗಳು ತಿಂಗಳು ಅದ್ರಕ್ಕೆ ಇದು ಕಟ್ಟಿ ಊರೊಳಗಡೆ ವರ್ತೂರೊಳಗಡೆ. ಇವ್ರು ಯಾವಾಗ ಈ ಸಣ್ಣ ಮಾತುಗಳಿಗೆ ಮಾತಾಡ್ರೆ, ಏಯ್ ಇಕ್ಕೋದು ಅದೇ ಹೆಸ್ರೇ, ಇರೋರು ಇರ್ಬೋದು ಇಲ್ದಿರೋರು ಹೋಗ್ಬೋದು ಅಂತ ಅಂದ್ಬಿಟ್ಟು ಎದ್ದು ಬಂದ್ಬಿಟ್ಟೆ ನಾನು. ಅವತ್ತು ಪಾರ್ಟಿ ಥರ ಅಲ್ಲ, ಬೆಳಗ್ಗೆ ಒಂಥರ ಇರ್ತಾರೆ, ಮಧ್ಯಾಹ್ನ ಸಾಯಂಕಾಲ ಆದರೆ ಆತ ಆತ ಸ್ವಲ್ಪ ಗೊತ್ತಲ್ಲ ನಿಮ್ಗೆ. ಎಲ್ಲರೂ ರಿವರ್ಸ್ ಅಣ್ಣ ಫುಲ್ಲು. ಆ ವರ್ಷದ ನಿಂಕ ಇನ್ನೊಂದು ವರ್ಷಕ್ಕೆ ಚೀಟಿದ್ಗಳು ಮಾಮೂಲಿಯಾಗಿ ಸ್ವಲ್ಪ ಇರ್ಸ್ ಮುರ್ಸಾಗೆ ನಡ್ಕೊಂಡು ಬಂದ್ವು. ನಾನು ಇನ್ನೂ ಒಂದು 6 ತಿಂಗಳೈತೆ ನಾವು ತಿರ್ಗಾ ಎತ್ತಿದ್ರು, ಇದು ಹೆಸರು ಹಂಗೆ ಹಿಂಗೆ ಅಂದರು. ಏಯ್ ನಿಮ್ಗೆ ಇಷ್ಟ ಇದ್ದರೆ ಇರ್ಬೋದು, ಇಲ್ಲ ಯಾರು ಬೇಡ ನಾನು ಮಾಡ್ತೀನಿ ನೀವು ಹೋಗ್ರಿ. ಆಮೇಲೆ ಒಂದು ಸ್ಟಾರ್ಟ್ ಆಯಿತು, ಇವನು ನಾವಿಲ್ಲ ಅಂದರೆ ಮಾಡ್ತಾನ, ಆಗೋಯ್ತು ಇವನ ಕತೆ ಅಂತ. ಆಮೇಲೆ ನೋಡ್ರಿ ಇದು 2017 ಇದೇ ಮಾರಿಯಮ್ಮನ ಈ ಶೋ ಮಾಡಿದ್ದು ನೋಡ್ರಿ. ಆವಾಗ ಇವು ಬೇರೆ ಎತ್ತು ಗೊತ್ತಾಯ್ತಾ. ಇದು ಸಖತ್ ಚಿಕ್ಕ ವಯಸ್ಸಿಗೆನೇನೆ ಇದು ಪಡ್ಡೆ ಒಳ್ಳೆ ಚೆನ್ನಾಗಿ ಬಂದಿತ್ತು. ನಾವೊಂದು ಡಾಕ್ಟ್ರ್ ಹತ್ರ ತಗೊಂಡಿದ್ದು ಕರ ಇದು. ಇದು 2017 ನೋಡಿ, ಇಲ್ಲೇ ಐತೆ ನೋಡಿ ಡೇಟು ನೋಡ್ರಿ. ಈ ಪಿಕ್ಚರ್ಗಳಾಗ ಆ ಇದುಗಳಿಲ್ಲ, ಫೇಸ್ ಕಟ್ಗಳು ಗೊತ್ತಾತೈತಾ, ಅದರಲ್ಲಿ ಇರೋರು ಇಲ್ಲ. ಅವನಿಗೆ ಹೋಗಿ ಹಿಂದಿನ ದಿನ ಈ ಬೆಳ್ಳಿವು ಫಸ್ಟ್ ವರ್ಷ ಮಾಡಿಸಿದ್ರಲ್ಲ, ಇಲ್ಲಿ ನೋಡ್ರಿ ಇದು ಇಲ್ಲೈತೆ ಬೆಳ್ಳಿವು, ಇದ್ರಕ ಬೆಳ್ಳಿ ಇದೇ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದರೆ ಮಾಡಿದ್ದೀನಿ ಮಾಡಿದ್ದೀನಿ ಅಂದ್ಬಿಟ್ಟು ಬೆಳ್ಳಿನೇ ಹಾಕಿಲ್ಲಪ್ಪ ಇದ್ರಕ. ನಾನು ಮರ್ಯಾದೆ ಕಳಿಬೇಕು ಅಂದ್ಬಿಟ್ಟು ಇವರೆಲ್ಲ ಸೇರ್ಕೊಂಡು ಹಿಂದೆ ನಿಂಕ ದೇವ್ರ ಸತ್ವಾಗ್ಲ ಬಸವೇಶ್ವರ ಮೇಲೆ ಹೇಳ್ತಾ ಇದ್ದೀನಿ ನೋಡ್ರಿ, ಭಗವಂತ ನಾವನೇ ಅನ್ನೋದು ಮಾಡಿಬಿಟ್ಟು ಅವಾಗ ನನಕ ದಿಕ್ಕು ತಪ್ಪೋಯ್ತು, ಹಿಂಗಾಗೋಯ್ತೆ ಏನಪ್ಪ ಮಾಡೋದು ಅಂತ. ಆಮೇಲೆ ತಿರ್ಗ ಹಂಗೇನೆ ಬೆಳ್ಳಿ ಬಟ್ಲುಗಳು ದೀಪ ಕಂಬಗಳು ತರಿಸಿ, ನೋಡಪ್ಪ ಇಲ್ಲಿ ಕಾಣಿಸ್ತೈತೆ ಮೇಲೆ ಇಕ್ಕಿದ್ದೀನಿ ನೋಡು, ಒಳಗಡೆ ಬೆಳ್ಳಿ ಹಾಕೋಕ್ಕಾಗಿಲ್ಲಪ್ಪ ಹಿಂಗೆ ಮೋಸ ಮಾಡಿಬಿಟ್ರು ಅಂತ ಅಂದ್ಬಿಟ್ಟು ಮೇಲೆ ಬೆಳ್ಳಿಗೆ ದಿಕ್ಕಿ ಮಾಡಿಸ್ದೆ. ಗೊತ್ತಾತೈತಣ್ಣ ಇಲ್ಲೇ ಭಗವಂತನೋ ಕೆಡಿಸ್ಬೇಕು, ನಾವು ಕೆಡಬೇಕು ಅಲ್ವಾ. ಕಾರ್ಯಕ್ರಮ ಚೆನ್ನಾಗಾಯಿತು. ಈ ಎರಡನೇ ವರ್ಷ ಮಾಡಬೇಕಾದ್ರೆ ಹೇಳಿದ್ರು, ಆಗಲ್ಲ ನಿಮ್ಮ ನಿಂಕ ಯಾವ ನಿಂಕ ಆಗಲ್ಲ ಮಾಡ್ತಾನ ಅವನು ಅಂತ. ಆವಾಗ ಸ್ಪಾನ್ಸರ್ ಎರಡನೇ ವರ್ಷಕ್ಕೆ ಸ್ವಲ್ಪ ಕಮ್ಮಿ ಬಿದ್ದೋಯ್ತು, ನನಗೆ ಟೈಮಿಂಗ್ ಸಿಕ್ಕಾಕಾಗಿಲ್ಲ. ಅವಕ್ಕೇನೆ ನಮ್ಮ ಮನೆ ದುಡ್ಡು ಖರ್ಚು ಮಾಡಿ ಇದ್ರಕ ಕೆಲವ್ರು ಕೊಟ್ಟರು, ಕೆಲವರು ಮಿಗ್ಲಿದ್ದಾಕಿ ಮಾಡಿದ್ದು. ಎರಡನೇ ವರ್ಷ ಮಾಡಿಬಿಟ್ಟು ಕೈ ಎತ್ತು ಮಕ್ಬಿಟ್ಟೆ.
ಬೇಡ, ಎಲ್ಲೋ ನಾವು ಇದ್ರನ್ನ ಮಾಡ್ಕೊಂಡು ಹೋದವಾಗ ನಮ್ಮ ನಾಟಿ ದನಕ್ಕೆ ಅದು ಪ್ರಾಮುಖ್ಯತೆ ಬರಲ್ಲ ಅಂತ ಅಂದವಾಗ ಸೀಮೆ ಹಸುದು ಬಿಟ್ಬಿಟ್ಟೆ. ಲೋಡ್ಗಳು ಕೊಡ್ತಾಯಿದ್ರಣ್ಣ ಹಸುಗಳು ನಾವು, ಪಂಜಾಬ್ ಇರ್ಬೋದು, ಮಹಾರಾಷ್ಟ್ರಕ್ಕಿರ್ಬೋದು, ಇದು ಆಮೇಲೆ ಯಾವುದಣ್ಣ ಊರು ಗೋವಾಕ, ಅಲ್ಲೆಲ್ಲನೂ ಎಂಟೆಂಟು ಹಸು ಲೋಡು. ನಾನು ಸೀಮೆ ಹಸು ಕಟ್ಟಿದ್ರೆ ನೋಡೋಕೆ ಬರೋರು ಅಂಥ ಹಸುಗಳು ಒಂದೊಂದು ಕೆಚ್ಚಲು ಇಷ್ಟಿಷ್ಟಪ್ಪ ಹಂಗೆ. ಇವಾಗ ಸೀಮೆ ಹಸು ಕಸ್ಬೈತೆ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀರಿ ಅಷ್ಟೇ. ಆ ಕಾರಣಕ್ಕೆ ಇಷ್ಟೆಲ್ಲ ಮಾಡಿಕೊಂಡು ಬಂದ ಇದ್ದು Varthur Santhosh ಅವತ್ತು ಇವ್ರ ಕಣ್ಣುಗಳ್ಕ ಕಾಣಿಸಿಲ್ಲ. ಇವಾಗ ಇವ್ರು ಏನೋ ಮಾಡೋಕೆ ಹೋದ್ರು, ಆಮೇಲೆ ಇಲ್ಲಿಂದ ಕಿತ್ಕೊಂಡೋಗಿ ಗುಂಜೂರಲ್ಲಿ ಮಾಡ್ತಾವ್ರು. ಇವಾಗ ಎಲ್ಲನ ಮಾಡ್ಕೊಂಡು ಹೋಗ್ಲಿ, ನಮ್ಗೇನು ಹರಿಯೋ ನೀರು ದೊಣ್ಣೆ ನಾಯ್ಕ ನಪ್ಪಣೆ ಆಯ್ತಾ ಇಲ್ಲ ಇಷ್ಟೇ ಅಷ್ಟೇ ಅನ್ನೋದೇನ ಆಯ್ತಾ? ಇವಾಗ ಅವತ್ತೇನೇನೆ ಇವರೆಲ್ಲನೂ ಕೈ ಬಿಟ್ಟು ಏನು ಮಾಡೋಕ್ಕಾಗಲ್ಲ, ನಿಂತೋದ್ನ ನಾನು. ಹಾಂ, ಇವತ್ತು ಇಷ್ಟು ಮುಂದುವರ್ಕೊಂಡು ಬಂದಿರಿಲ್ಲ. ಇವತ್ತು ಇಡೀ ಕರ್ನಾಟಕ ಜನತೆ ಅಕ್ಕಪಕ್ಕದ ಸ್ಟೇಟು ಜನ ನನ್ನ ಜೊತೆಗವ್ರೆ, ಇನ್ನೂ ಚೆನ್ನಾಗಿ ಮಾಡೋಣ ಅಲ್ವಾ? ಅದ್ರಕ್ಕೆ ಅವ್ರು ಯಾವ ರೀತಿ ಉತ್ತರಗಳು ಕೊಟ್ಟವರು ಅವ್ರಿಗೆ ಅದೇ ರೀತಿ ಉತ್ತರಗಳು ನೀವು ಕೊಡ್ರಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಂಡು.